ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ವಿರಾಧನೊಡನೆ ಯುದ್ಧವು, ವಿರಾಧನು ಸೀತೆಯನ್ನು ಬಿಟ್ಟು ರಾಮಲಕ್ಷ್ಮಣರನ್ನು ಎತ್ತಿಕೊಂಡು ಹೋದುದು ಎಂಬ ಮೂರನೆಯ ಸರ್ಗಕ್ಕೆ ಸ್ವಾಗತ. ವಿರಾಧನು ರಾಮಲಕ್ಷ್ಮಣ ಸೀತೆಯರನ್ನು ಅಡ್ಡ ಅಡ್ಡಗಟ್ಟಿ ಸೀತೆಯನ್ನು ಎತ್ತಿಕೊಂಡು ಓಡಿ ಹೋಗುವ ಪ್ರಯತ್ನದಲ್ಲಿ ರಾಮಲಕ್ಷ್ಮಣರನ್ನು ನೀವು ಯಾರೆಂದು ಕೇಳಿದಾಗ ತಮಗೆ ಉಂಟಾದ ದುಸ್ಥಿತಿಗೆ ರಾಮನು ದುಃಖಿಸುವ ನಾಟಕವನ್ನಾಡುತ್ತಿರುವಾಗಲೇ ಲಕ್ಷ್ಮಣನು ಆತನಿಗೆ ಸಮಾಧಾನವನ್ನು ಹೇಳುತ್ತಾ, ಭೃತ್ಯನಾಗಿ ನಾನು ಬದಿಯಲ್ಲೇ ಇರುವಾಗ ನೀನೇತಕ್ಕೆ ದುಃಖಿಸುವೆ ಎಂದು ಲಕ್ಷ್ಮಣನು ಹೀಗೆ ರಾಮನಿಗೆ ಸಮಾಧಾನ ಮಾಡಿ ಆಮೇಲೆ ಆ ವಿರಾಧನ ಕಡೆಗೆ ತಿರುಗಿ ನಗುತ್ತಿರುವಂತೆಯೇ ಅವನನ್ನು ಕುರಿತು, ಎಲೈ ನೀಚನೆ, ನೀನು ಈ ಕಾಡಿನಲ್ಲಿಯೇ ತಿರುಗುತ್ತಿರುವುದಾಗಿ ಹೇಳಿಕೊಂಡೆಯಲ್ಲವೇ? ನಿನ್ನ ಸ್ಥಳವಾವುದು? ನೀನು ಎಲ್ಲಿಂದ ಬಂದವನು ಎಂದನು. ಅದಕ್ಕೆ ಆ ವಿರಾಧನು ಆ ವನವೆಲ್ಲವೂ ಮೊಳಗುವಂತೆ ಆರ್ಭಟಿಸುತ್ತ, ಮೊದಲು ನಾನು ಕೇಳಿದುದಕ್ಕೆ ಪ್ರತ್ಯುತ್ತರವನ್ನು ಕೊಡಿರಿ, ನೀವು ಯಾರು, ಎಲ್ಲಿಗೆ ಹೋಗುತ್ತಿರುವಿರಿ ಎಂದನು. ಮುಖದಿಂದ ಉರಿಯನ್ನು ಕಕ್ಕುವಂತೆ ಮಾತಾಡುತ್ತಿರುವ ಭಯಂಕರನಾದ ಆ ರಾಕ್ಷಸನು ಹೀಗೆ ನಿರ್ಬಂಧಿಸಿ ಕೇಳುತ್ತಿರುವುದನ್ನು ನೋಡಿ ತೇಜಸ್ವಿಯಾದ ರಾಮನು ಆತನಿಗೆ ತನ್ನ ಇಕ್ಷ್ವಾಕು ವಂಶವನ್ನು, ತಾನು ಕಾಡಿಗೆ ಹೊರಟು ಬಂದ ಕಾರಣವನ್ನು ಯಥಾವತ್ತಾಗಿ ತಿಳಿಸಲಾರಂಭಿಸಿ, ಎಲೈ ರಾಕ್ಷಸನೇ, ನಾವು ಕ್ಷತ್ರಿಯರು, ಆ ಕ್ಷತ್ರಿಯ ವೃತ್ತಿಯಲ್ಲಿಯೇ ನಿರತರಾದವರು. ಈಗ ಕಾರಣಾಂತರದಿಂದ ಕಾಡಿಗೆ ಬಂದಿರುವೆವು. ಇನ್ನು ನಿನ್ನ ಸಂಗತಿಯನ್ನು ತಿಳಿಸು. ಈ ಕಾಡಿನಲ್ಲಿ ತಿರುಗುತ್ತಿರುವ ನೀನು ಯಾರು ಎಂದನು. ಅದಕ್ಕೆ ಆ ವಿರಾಧನು ಸತ್ಯ ಪರಾಕ್ರಮನಾದ ರಾಮನನ್ನು ನೋಡಿ, ಓಹೋ, ಹಾಗಿದ್ದರೆ ನೀನು ರಘುವಂಶದಲ್ಲಿ ಹುಟ್ಟಿದ ರಾಜನೇ. ಇನ್ನು ನನ್ನ ಪೂರ್ವೋತ್ತರವನ್ನು ತಿಳಿಸುವೆನು ಕೇಳು. ನಾನು ಜಯನೆಂಬುವನ ಮಗನು. ನನ್ನ ತಾಯಿಗೆ ಶತಹೃದಯೆಂದು ಹೆಸರು. ರಾಕ್ಷಸರೆಲ್ಲರೂ ನನ್ನನ್ನು ವಿರಾಧನೆಂದು ಕರೆಯುತ್ತಿರುವರು. ನಾನು ಹಿಂದೆ ತಪಸ್ ಮಹಾ ತಪಸ್ಸು ಮಾಡಿ ಬ್ರಹ್ಮನನ್ನು ಮೆಚ್ಚಿಸಿದೆನು. ಆತನು ನನ್ನಲ್ಲಿ ಪ್ರಸನ್ನನಾಗಿ ನನಗೆ ಯಾವ ಶಸ್ತ್ರಗಳಿಂದಲೂ ಮರಣವಾಗಲಿ ಛೇದವಾಗಲಿ ಉಂಟಾಗದಂತೆ ವರವನ್ನು ಕೊಟ್ಟಿರುವನು. ನನ್ನನ್ನು ಯಾರು ಯಾವ ಶಸ್ತ್ರಗಳಿಂದಲೂ ಭೇದಿಸಲಾರರು. ಇನ್ನು ನೀವು ಈ ಹೆಂಗಸಿನ ಆಸೆಯನ್ನು ಬಿಟ್ಟು ಬಂದ ದಾರಿಯನ್ನು ಹಿಡಿದು ಹಿಂತಿರುಗಿ ಹೊರಟು ಹೋಗಿರಿ. ಇಲ್ಲಿ ನಿಲ್ಲಬೇಡಿರಿ, ಓಡಿ ಹೋಗಿರಿ. ಆಗ ನಾನು ನಿಮ್ಮನ್ನು ಏನೂ ಮಾಡುವುದಿಲ್ಲ. ಇಲ್ಲದಿದ್ದರೆ ನಿಮ್ಮನ್ನು ಪ್ರಾಣದೊಡನೆ ಬಿಡಲಾರೆನು ಎಂದನು.
ಇದನ್ನು ಕೇಳಿ ರಾಮನು ಕೋಪದಿಂದ ಕೆಂಪಾದ ಕಣ್ಣುಳ್ಳವನಾಗಿ ವಿಕೃತಾಕಾರವುಳ್ಳ ಪಾಪಿಯಾದ ಆ ರಾಕ್ಷಸನನ್ನು ಕುರಿತು, ಛೀ ನೀಚನೆ, ನಿನಗೆ ಈ ವಿಪರೀತ ಬುದ್ಧಿ ಏಕೆ ಹುಟ್ಟಿತು? ನೀನು ಮರಣವನ್ನೇ ಎದುರು ನೋಡುತ್ತಿರುವ ಹಾಗಿದೆ. ಹಾಗಿದ್ದರೆ ಈ ನಿನ್ನ ಕೋರಿಕೆಯು ಈಗ ನನ್ನೊಡನೆ ಯುದ್ಧ ಮಾಡುವಾಗ ಈಡೇರುವುದರಲ್ಲಿ ಸಂದೇಹವಿಲ್ಲ. ಇಷ್ಟವಿದ್ದರೆ ಮುಂದೆ ಬಂದು ನಿಲ್ಲು ಎಂದನು. ಹೀಗೆಂದು ಹೇಳುತ್ತಾ ರಾಮನು ತನ್ನ ಧನುಸ್ಸಿಗೆ ನಾಣೇರಿಸಿ ಕಟ್ಟಿ ತೀಕ್ಷ್ಣವಾದ ಬಾಣಗಳನ್ನು ಸಂಧಾನ ಮಾಡಿ ರಾಕ್ಷಸನಿಗೆ ಗುರಿಯಿಟ್ಟು ಹೊಡೆದನು. ಹೀಗೆ ರಾಮನು ಚಿನ್ನದ ಕಟ್ಟುಗಳುಳ್ಳದ್ದಾಗಿಯೂ ಗರುಡನಂತೆಯೂ ವಾಯುವಿನಂತೆಯೂ ಮಹಾವೇಗವುಳ್ಳದು ಉಳ್ಳವುಗಳಾಗಿಯೂ ಇರುವ ಏಳು ಬಾಣಗಳನ್ನು ಎಡಬಿಡದೆ ಆ ವಿರಾಧನ ಮೇಲೆ ಪ್ರಯೋಗಿಸಲು ಗರಿಯ ರೆಕ್ಕೆಗಳಿಂದ ಕೂಡಿ ಬೆಂಕಿಯಂತೆ ಉಗುಳು ಉರಿಯುತ್ತಿದ್ದ ಆ ಬಾಣಗಳೆಲ್ಲವೂ ವಿರಾಧನ ದೇಹದಲ್ಲಿ ನಾಟಿ ಸ್ವಲ್ಪ ಮಟ್ಟಿಗೆ ಮಾತ್ರ ಆತನ ದೇಹದ ರಕ್ತದಿಂದ ನೆನೆದು ನೆಲದ ಮೇಲೆ ಬಿದ್ದವು. ಆಗ ಆ ರಾಕ್ಷಸನಾದರೂ ತಡೆಯಲಾರದ ಕೋಪವುಳ್ಳವನಾಗಿ ತಾನು ಹೊತ್ತುಕೊಂಡಿದ್ದ ಸೀತೆಯನ್ನು ಕೆಳಗಿಳಿಸಿ ತನ್ನ ಶೂಲಾಯುಧವನ್ನು ಎತ್ತಿಕೊಂಡು ರಾಮಲಕ್ಷ್ಮಣರಿಗೆ ಎದಿರಾಗಿ ಓಡಿಬಂದನು. ಹೀಗೆ ಮಹಾಧ್ವನಿಯಿಂದ ಕೂಗುತ್ತಾ ಆತನು ಶೂಲವನ್ನು ಎತ್ತಿ ಹಿಡಿದು ಮುಂದೆ ಬರುತ್ತಿರಲು ಭೂತಗಳನ್ನು ನುಂಗುವುದಕ್ಕಾಗಿ ಬಾಯಿ ಬಿಟ್ಟುಕೊಂಡು ಬರುವ ಯಮನಂತೆಯೇ ತೋರುತ್ತಿದ್ದನು. ಆಮೇಲೆ ರಾಮಲಕ್ಷ್ಮಣರಿಬ್ಬರೂ ಅವನ ಮೇಲೆ ಬಾಣಗಳ ಮಳೆಯನ್ನು ಕರೆಯಲಾರಂಭಿಸಿದರು. ಪ್ರಳಯ ಕಾಲದಲ್ಲಿ ಸಮಸ್ತ ಭೂತಗಳನ್ನು ಸಂಹರಿಸುವುದಕ್ಕಾಗಿ ಬರುತ್ತಿರುವ ಯಮನೋ ಎಂಬಂತೆ ಭಯಂಕರ ಸ್ವರೂಪದಿಂದ ಕೂಡಿದ ಆ ರಾಕ್ಷಸನು ಕೇವಲ ಮನುಷ್ಯ ಮಾತ್ರದವರನ್ನು ಗೆಲ್ಲುವುದಕ್ಕಾಗಿ ತಾನು ಮಾಡಬೇಕಾದ ಸಾಹಸವನ್ನು ನೋಡಿ ತಾನೇ ನಗುತ್ತಾ ಇದ್ದಕ್ಕಿದ್ದ ಹಾಗೆ ಮಾಯೆಯಿಂದ ಒಂದು ದೊಡ್ಡ ಆಕಾರವನ್ನು ತಾಳಿದನು. ಹೀಗೆ ಉಬ್ಬುತ್ತಿರುವ ಆತನ ದೇಹದಿಂದ ಅಲ್ಲಲ್ಲಿ ನಾಟಿಕೊಂಡಿದ್ದ ಬಾಣಗಳೆಲ್ಲವೂ ಪುಡಿ ಪುಡಿಯಾಗಿ ಉದುರಿದವು. ಆ ರಾಕ್ಷಸನು ಬ್ರಹ್ಮನ ವರಬಲದಿಂದ ತನ್ನ ಪ್ರಾಣವಾಯುಗಳನ್ನು ಹೃದಯದಲ್ಲಿ ಅಡಗಿಸಿಕೊಂಡು ಶೂಲವನ್ನು ಹಿಡಿದು ರಾಮಲಕ್ಷ್ಮಣರ ಮೇಲೆ ಬೀಳುವುದಕ್ಕೆ ಬಂದನು. ಹೀಗೆ ಬರುತ್ತಿರುವಾಗಲೇ ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠನಾದ ರಾಮನು ವಜ್ರ ಸಮಾನವಾಗಿ ಬೆಂಕಿಯಂತೆ ಉರಿಯುತ್ತಿರುವ ಆ ಶೂಲವನ್ನು ತನ್ನ ಎರಡು ಬಾಣಗಳಿಂದ ಕತ್ತರಿಸಿಬಿಟ್ಟನು. ಹೀಗೆ ರಾಮಬಾಣದಿಂದ ಕತ್ತರಿಸಲ್ಪಟ್ಟ ಆ ಶೂಲವು ವಜ್ರಾಯುಧದಿಂದ ಹೊಡೆಯಲ್ಪಟ್ಟ ಮೇರು ಪರ್ವತದ ಕಲ್ಲು ಬಂಡೆಯಂತೆ ಆತನ ಕೈಯಿಂದ ಮುರಿದು ಕೆಳಗೆ ಬಿದ್ದಿತು. ಆಗ ರಾಮಲಕ್ಷ್ಮಣರಿಬ್ಬರು ಕಾಳ ಸರ್ಪದಂತೆ ಕ್ರೂರವಾದ ಎರಡು ಕತ್ತಿಗಳನ್ನು ಹಿಡಿದು ಇದಿರಾಗಿ ಬರುತ್ತಿರುವ ಆ ರಾಕ್ಷಸನನ್ನು ಹೊಡೆದರು. ಅದಕ್ಕೂ ಲಕ್ಷ್ಯ ಮಾಡದೆ ಆ ರಾಕ್ಷಸನು ಅವರಿಬ್ಬರನ್ನು ತನ್ನ ಎರಡು ತೋಳುಗಳಿಂದ ಹಿಡಿದೆತ್ತಿ ತನ್ನ ಹೆಗಲ ಮೇಲೆ ಇಟ್ಟುಕೊಂಡು ಓಡುವುದಕ್ಕೆ ಆರಂಭಿಸಿದನು.
ಆ ರಾಕ್ಷಸನು ತಮ್ಮನ್ನು ಬೇರೊಂದು ಕಾಡಿಗೆ ಎತ್ತಿಕೊಂಡು ಹೋಗುತ್ತಿರುವನೆಂದು ತಿಳಿದು ರಾಮನು ಲಕ್ಷ್ಮಣನನ್ನು ನೋಡಿ ನಗುತ್ತಾ, ಎಲೈ ವತ್ಸನೆ, ಈಗ ನೀನು ಸುಮ್ಮನಿರು. ಈ ವ್ಯಾಜದಿಂದಲೇ ನಮಗೆ ನಡೆಯುವ ಕಷ್ಟವೇ ತಪ್ಪಿತು. ಇವನಿಗೆ ಇಷ್ಟವಿರುವವರೆಗೂ ಇವನು ನಮ್ಮನ್ನು ಎತ್ತಿಕೊಂಡು ಹೋಗಲಿ. ಇವನು ಯಾವ ದಾರಿಯನ್ನು ಹಿಡಿದು ಹೋದರೂ ಹೋಗಲಿ, ನಮಗಂತೂ ಆ ದಾರಿಯು ತಿಳಿಯದು. ಹೇಗಿದ್ದರೂ ನಡುಕಾಡಿಗೆ ಹೋಗಿ ಸೇರಬೇಕೆಂಬುದೊಂದೇ ನಮ್ಮ ಮುಖ್ಯ ಉದ್ದೇಶವು ಎಂದನು. ಆ ರಾಕ್ಷಸನಾದರೂ ಮಕ್ಕಳನ್ನೆತ್ತಿಕೊಂಡು ಹೋಗುವಂತೆ ತನ್ನ ಬಲಶೌರ್ಯಗಳಿಂದ ಆ ರಾಮ ಲಕ್ಷ್ಮಣರಿಬ್ಬರನ್ನು ತನ್ನ ಹೆಗಲ ಮೇಲಿಟ್ಟುಕೊಂಡು ಭಯಂಕರವಾಗಿ ಗರ್ಜಿಸುತ್ತಾ ತಾನು ಉದ್ದೇಶಿಸಿದ ಕಾಡಿಗೆ ಅಭಿಮುಖನಾಗಿಯೇ ಹೊರಟನು. ಕೊನೆಗೆ ಆ ರಾಕ್ಷಸನು ಮಹಾಮೇಘದಂತೆ ಕಪ್ಪಾಗಿಯೂ ದೊಡ್ಡ ದೊಡ್ಡ ಮರಗಳಿಂದ ತುಂಬಿದುದಾಗಿಯೂ ಬಗೆ ಬಗೆಯಾದ ಪಕ್ಷಿ ಸಮೂಹದಿಂದ ವಿಚಿತ್ರವಾಗಿಯೂ ನರಿಗಳಿಂದಲೂ ಇತರ ಕ್ರೂರ ಮೃಗಗಳಿಂದಲೂ ತುಂಬಿದುದಾಗಿಯೂ ಇರುವ ಒಂದು ವನ ಮಧ್ಯವನ್ನು ಪ್ರವೇಶಿಸಿದನು. ಇಲ್ಲಿಗೆ ಮೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.